ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಅರ್ಕ ಗಣಪತಿ ಪೂಜೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ಈಗಾಗಲೇ ಮನೆಯಲ್ಲಿ ತಂದಿಟ್ಕೊಂಡು ಪೂಜೆ ಮಾಡ್ತಾ ಇರ್ತೀರಾ. ಕೆಲವರು ಹೊಸದಾಗಿ ತಗೊಂಡ್ ಬಂದಿದೀವಿ, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡಿ ಅಂತ ಕೇಳಿದ್ರು. ಮೊದಲನೇ ಸಲ ಅರ್ಕ ಗಣಪತಿಯನ್ನ ನಾವು ಮನೆಗೆ ತಗೊಂಡ್ ಬಂದಾಗ ಯಾವ ರೀತಿ ಪೂಜೆ ಮಾಡಬೇಕು, ಮತ್ತೆ ಈ ಒಂದು ಅರ್ಕ ಗಣಪತಿಯನ್ನ ಪೂಜೆ ಮಾಡೋದ್ರಿಂದ ನಮಗೆ ಎಷ್ಟೆಲ್ಲ ಪ್ರಯೋಜನಗಳು ಸಿಗುತ್ತೆ, ಯಾವ್ಯಾವ ದೋಷಗಳೆಲ್ಲ ನಿವಾರಣೆ ಆಗತ್ತೆ, ಎಂತೆಂಥ ಸಮಸ್ಯೆಗಳೆಲ್ಲ ನಮ್ಮಿಂದ ದೂರ ಆಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅರ್ಕ ಗಣಪತಿ ಅಂದ್ರೆ ಬಿಳಿ ಎಕ್ಕದ ಗಿಡದ ಬೇರಿನಿಂದ ಮಾಡಿರುವಂತ ಗಣಪತಿ. ಅದ್ರ ಜೊತೆಗೆ ನಿಮ್ಗೆ ಈ ಬಿಳಿ ಎಕ್ಕದ ಮಹತ್ವವನ್ನ ಕೂಡ ಚುಟುಕಾಗಿ ತಿಳಿಸ್ಬಿಡ್ತೀನಿ. ಆಗ ನಿಮ್ಗೆ ಈ ಒಂದು ಅರ್ಕ ಗಣಪತಿ ಅಂದ್ರೆ ಬಿಳಿ ಎಕ್ಕದ ಗಿಡದ ಬೇರಿನಿಂದ ಮಾಡಿರುವಂತ ಗಣಪತಿಯನ್ನ ಯಾಕೆ ಮನೆಯಲ್ಲಿ ಪೂಜೆ ಮಾಡ್ಬೇಕು ಅನ್ನೋದು ಸಂಪೂರ್ಣವಾಗಿ ಅರ್ಥ ಆಗತ್ತೆ. ನಮ್ಮಲ್ಲಿ ಕೆಲವೊಂದು ಗಿಡ ಮರಗಳಿಗೆ ವಿಶೇಷವಾದ ಸ್ಥಾನವನ್ನ ಕೊಟ್ಟಿದ್ದೀವಿ. ಕೆಲವು ಗಿಡಗಳು ಮತ್ತೆ ಅದರ ಹೂಗಳು, ಪತ್ರೆಗಳು ದೇವರಿಗೆ ತುಂಬಾನೇ ಪ್ರಿಯವಾಗಿರುತ್ತೆ. ನಾವು ಅದನ್ನ ದೇವರ ಸ್ವರೂಪ ಅಂತಾನೆ ಹೇಳಿ ಪೂಜೆ ಮಾಡ್ತಾ ಇರ್ತೀವಿ. ಉದಾಹರಣೆಗೆ ತುಳಸಿ, ಬಿಲ್ವಪತ್ರೆ, ಅರಳಿ ಮರ, ಬೇವಿನ ಮರ, ಗರಿಕೆ ಇಂಥದ್ದೆಲ್ಲ ಅಷ್ಟೇ. ಇನ್ನೂ ಹೆಚ್ಚಿನಂಥದ್ದು ಇವೆಲ್ಲದರಲ್ಲೂ ಕೂಡ ಔಷಧಿ ಗುಣಗಳು ಇದೆ ಮತ್ತೆ ದೈವತ್ವ ಕೂಡ ಇದೆ. ಅದೇ ರೀತಿನಲ್ಲೇ ಎಕ್ಕದ ಗಿಡ ಕೂಡ ಅಷ್ಟೇನೆ ವಿಶೇಷವಾದ ಮತ್ತು ಶ್ರೇಷ್ಠವಾದ ಶಕ್ತಿಯನ್ನ ಹೊಂದಿರುವಂತ ಗಿಡಗಳಲ್ಲಿ ಬಿಳಿ ಎಕ್ಕದ ಗಿಡ ಕೂಡ ಒಂದು. ಇದರಲ್ಲಿ ಎರಡು ವಿಧ ಇರುತ್ತೆ. ಒಂದು ಬಿಳಿ ಹೂಗಳನ್ನ ಬಿಡುತ್ತೆ, ಇನ್ನೊಂದು ಪರ್ಪಲ್ ಕಲರ್ ಹೂಗಳನ್ನ ಬಿಡುತ್ತೆ. ಪೂಜೆಗೆ ಶ್ರೇಷ್ಠವಾದದ್ದು ಬಿಳಿ ಹೂವು ಬಿಡುವಂತ ಬಿಳಿ ಎಕ್ಕದ ಗಿಡ. ಯಾವುದೇ ಸ್ಥಳದಲ್ಲಾಗಿರಬಹುದು, ಮನೆ ಆಗಿರ್ಲಿ, ದೇವಸ್ಥಾನಗಳಾಗಿರ್ಲಿ, ಖಾಲಿ ಸೈಟ್ ಆಗಿರ್ಲಿ, ಜಮೀನಿನ ಸುತ್ತಮುತ್ತ ಆಗಿರ್ಲಿ, ಬಿಳಿ ಎಕ್ಕದ ಗಿಡ ತಾನಾಗೆ ಹುಟ್ಕೊಂಡು ಬೆಳೆದ್ರೆ ಅದು ತುಂಬಾನೇ ಒಳ್ಳೇದು. ಆ ಜಾಗದಲ್ಲಿ ಒಂದು ದೈವತ್ವ ಇದೆ, ಮತ್ತೆ ಅಲ್ಲಿ ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅನ್ನೋದ್ರ ಸೂಚನೆ ಆಗಿರುತ್ತೆ. ಆದ್ರೆ ಈ ಗಿಡ ನೋಡಿದ ತಕ್ಷಣ ಇದು ಬಿಳಿ ಎಕ್ಕದ ಗಿಡನ ಅಥವಾ ಇನ್ನೊಂದು ಪರ್ಪಲ್ ಕಲರ್ ಹೂ ಬಿಡುತ್ತಲ್ಲ ಆ ಗಿಡನ ಅಂತ ಗೊತ್ತಾಗೋದಿಲ್ಲ. ಅದು ಹೂ ಬಿಡೋವರೆಗೂ ಕೂಡ ಗೊತ್ತಾಗೋದಿಲ್ಲ. ಇದು ಬಿಳಿ ಹೂಗಳನ್ನ ಬಿಡೋ ಅಂತ ಬಿಳಿ ಎಕ್ಕದ ಗಿಡನೇ ಆಗಿದ್ರೆ ಅದನ್ನ ನಾವು ಹಾಗೆ ಬಿಟ್ಟು ಪೂಜೆ ಮಾಡ್ಕೋಬಹುದು. ಅಥವಾ ಅದೇನಾದ್ರೂ ಪರ್ಪಲ್ ಕಲರ್ ಹೂ ಬಿಡೋ ಅಂತ ಎಕ್ಕದ ಗಿಡ ಆಗಿದ್ರೆ ಬೇಕಾದ್ರೆ ಅದನ್ನ ನಾವು ಕಟ್ ಮಾಡಬಹುದು. ಏನು ತೊಂದರೆ ಇಲ್ಲ, ಯಾವುದೇ ರೀತಿ ದೋಷ ಕೂಡ ಬರೋದಿಲ್ಲ. ಈ ಗಿಡ ದೊಡ್ಡದಾಗಿ ಮರದ ರೀತಿನಲ್ಲೂ ಕೂಡ ಬೆಳೆಯುತ್ತೆ. ಸುಮಾರು 25ಕ್ಕಿಂತ ಹೆಚ್ಚು ವರ್ಷ ಈ ಗಿಡ ಬದುಕಿರತ್ತೆ. 12 ವರ್ಷ ಅಥವಾ 21 ವರ್ಷಕ್ಕೆ ಒಂದು ಸಲ ಈ ಗಿಡದ ಬೇರಿನಲ್ಲಿ ಗಣಪತಿಯ ಮೂರ್ತಿ ಮೂಡುತ್ತೆ ಅಂತ ಹೇಳ್ತಾರೆ. ಕೆಲವು ಕಡೆ ಅದು ನಿಜ ಕೂಡ ಆಗಿದೆ. ಕೆಲವೊಬ್ರು ಆ ಗಿಡದ ಬೇರನ್ನ ತೆಗೆದು ನೋಡಿದಾಗ ಅದರಲ್ಲಿ ಗಣಪತಿಯ ಮೂರ್ತಿ ಕಾಣಿಸ್ಕೊಂಡಿರುತ್ತೆ. ಹಾಗಾಗಿ ಈ ಗಿಡಕ್ಕೆ ತುಂಬಾನೇ ಮಹತ್ವ ಇದೆ. ಈ ಗಿಡವನ್ನ ಪೂಜೆ ಮಾಡೋದ್ರಿಂದ ನಮಗೆ ಗಣಪತಿ ಮತ್ತೆ ಸೂರ್ಯದೇವ ಇಬ್ಬರ ಆಶೀರ್ವಾದ ಕೂಡ ಸಿಗುತ್ತೆ. ಇಬ್ಬರನ್ನು ಪೂಜೆ ಮಾಡಿದಂತ ಫಲಗಳು ಕೂಡ ನಮ್ಗೆ ಸಿಗುತ್ತೆ. ಸೂರ್ಯನಿಗೂ ಕೂಡ ಪ್ರಿಯವಾದಂತ ಗಿಡ ಈ ಒಂದು ಅರ್ಕ ಗಿಡ, ಅಂದ್ರೆ ಬಿಳಿ ಎಕ್ಕದ ಗಿಡ. ನಾವು ರಥಸಪ್ತಮಿ ದಿನ ಕೂಡ ಬಿಳಿ ಎಕ್ಕದ ಎಲೆಯನ್ನ ಇಟ್ಕೊಂಡು ಸ್ನಾನ ಮಾಡ್ತೀವಿ. ಆದ್ರೆ ಎಲೆ ಮೇಲೆ ನಾವು ದೀಪಾರಾಧನೆಯನ್ನ ಮಾಡ್ತೀವಿ. ಇನ್ನು ಬಿಳಿ ಎಕ್ಕದ ಹೂಗಳು ಗಣಪತಿಯ ಪೂಜೆಗೆ ತುಂಬಾನೇ ಶ್ರೇಷ್ಠ. ಹಾಗಾಗಿ ಈ ಗಿಡದ ಬೇರಿನಿಂದ ಮಾಡಿರುವಂತ ಅರ್ಕ ಗಣಪತಿಯ ಪೂಜಾ ವಿಧಾನವನ್ನ ತಿಳ್ಕೊಳ್ಳೋಣ ಬನ್ನಿ. ಬಿಳಿ ಎಕ್ಕದ ಗಿಡದ ಬೇರಿನಿಂದ ಮಾಡಿರುವಂತ ಈ ಗಣಪತಿಯನ್ನ ಶ್ವೇತಾರ್ಕ ಗಣಪತಿ ಅಂತ ಕೂಡ ಕರೆಯಲಾಗುತ್ತೆ. ಅಂದ್ರೆ ಶ್ವೇತ ಅರ್ಕ ಗಣಪತಿ ಅಂತ ಕೂಡ ಕರೆಯಲಾಗುತ್ತೆ. ಪೂಜಾ ವಿಧಾನ ಅಂತೂ ತುಂಬಾನೇ ಸರಳವಾಗಿದೆ. ಯಾವುದಾದ್ರೂ ಪುಣ್ಯ ಕ್ಷೇತ್ರಗಳಿಗೆ ಹೋದಾಗ ನೀವು ಈ ಗಣಪತಿಯನ್ನ ತಗೊಂಡ್ ಬನ್ನಿ. ಮನೆ ಹತ್ರನೇ ಸಿಗುವಂತ ಅಂಗಡಿಗಳಲ್ಲಿ ತಗೊಳ್ಳೋದಕ್ಕಿಂತ ಪುಣ್ಯ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ತಗೊಂಡ್ ಬರೋದು ತುಂಬಾ ಒಳ್ಳೇದು. ಗಣಪತಿಯ ಜೊತೆಗೆ ಮಹಾಲಕ್ಷ್ಮಿಯನ್ನ ಕೂಡ ಜೊತೆಯಲ್ಲೇ ನೀವು ಮನೆಗೆ ಕರ್ಕೊಂಡ್ ಬರ್ಬೋದು. ನೀವು ಈ ಅರ್ಕ ಗಣಪತಿಯನ್ನ ಮನೆಗೆ ತಗೊಂಡ್ ಬಂದ್ಮೇಲೆ ಯಾವುದೇ ಮಂಗಳವಾರ ನೀವು ಪೂಜೆಯನ್ನ ಪ್ರಾರಂಭ ಮಾಡಬಹುದು. ಈ ಗಣಪತಿಯ ವಿಶೇಷತೆ ಏನು ಗೊತ್ತಾ? ನಾವು ಎಲ್ಲಿ ಬೇಕಾದ್ರೂ ಇಟ್ಕೊಂಡು ಪೂಜೆ ಮಾಡಬಹುದು. ದೇವರ ಮನೆಯಲ್ಲಿ, ಮಕ್ಕಳು ಓದುವಂತ ರೂಮಲ್ಲಿ, ಬೆಡ್ರೂಮಲ್ಲಿ, ಹಾಲ್ನಲ್ಲಿ ಎಲ್ಲಿ ಬೇಕಾದ್ರೂ ಇಡಬಹುದು. ಬೆಡ್ರೂಮಲ್ಲಿ ಈ ಗಣಪತಿಯನ್ನ ಇಡೋದ್ರಿಂದ ಗಂಡ ಹೆಂಡತಿಯ ಮಧ್ಯೆ ಒಳ್ಳೆಯ ಒಂದು ಪ್ರೀತಿ, ವಿಶ್ವಾಸ, ಬಾಂಧವ್ಯ ಹೆಚ್ಚಾಗತ್ತೆ. ಏನೇ ಒಬ್ರ ಮೇಲೆ ಒಬ್ರಿಗೆ ಒಂದು ಅಸಮಾಧಾನ ಇದ್ರೂ ಕೂಡ ಅದೆಲ್ಲ ನಿವಾರಣೆಯಾಗಿ ಅವರಿಬ್ಬರ ಮಧ್ಯೆ ಒಂದು ಅವರ ಒಂದು ಸಂಬಂಧ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳು ಓದುವಂತ ರೂಮ್ನಲ್ಲಿ ಈ ಗಣಪತಿಯನ್ನ ಇಡೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ಅವ್ರಿಗೊಂದು ಏಕಾಗ್ರತೆ ಬರುತ್ತೆ, ಮತ್ತೆ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಮಕ್ಕಳು ಒಳ್ಳೆ ರೀತಿ ಆಲೋಚನೆ ಮಾಡೋದು, ಓದುವಂಥದ್ದು, ಈ ರೀತಿಯಾಗಿ ಒಂದು ವಿದ್ಯಾಭಿವೃದ್ಧಿ ಆಗತ್ತೆ. ಇನ್ನು ಮನೆಯ ಹಾಲ್ನಲ್ಲಿ ಈ ಒಂದು ಗಣಪತಿಯನ್ನ ಇಡೋದ್ರಿಂದ ಹೊರಗಡೆಯಿಂದ ಬರುವಂತಹ ಶತ್ರುಗಳ ಒಂದು ಕಾಟ ಆಗಿರ್ಬೋದು, ಯಾವುದೇ ರೀತಿ ಒಂದು ನೆಗೆಟಿವಿಟಿ ಇರ್ಬೋದು, ಅಥವಾ ಒಂದು ಕೆಟ್ಟ ದೃಷ್ಟಿ ಅನ್ನೋದಿರ್ಬೋದು, ಯಾವುದೇ ರೀತಿಯ ವಾಸ್ತು ದೋಷ ಇರಬಹುದು, ಯಾವುದೇ ಒಂದು ವಾಮಾಚಾರದ ಒಂದು ತೊಂದರೆ ಕೂಡ ಇರೋದಿಲ್ಲ. ಒಂದು ದುಷ್ಟ ಶಕ್ತಿಯನ್ನ ಒಳಗಡೆ ಬರೋದಕ್ಕೇನೆ ಬಿಡೋದಿಲ್ಲ. ಮನೆಯಲ್ಲಿ ಸಂಪೂರ್ಣವಾಗಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ. ಸಕಾರಾತ್ಮಕ ಶಕ್ತಿ, ಧನಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ. ದೇವರ ಮನೆಯಲ್ಲಿ ಇಡೋದ್ರಿಂದನೂ ಕೂಡ ಇದರ ಒಂದು ಪ್ರಭಾವ ಹೆಚ್ಚಾಗೇನೆ ಇರುತ್ತೆ. ಮನೆಯಲ್ಲಿ ಸಂಪೂರ್ಣವಾಗಿ ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಾಗಾಗಿ ದೇವ್ರ ಮನೆ ಇಲ್ಲ ಅನ್ನೋರು ಯಾವ ರೀತಿ ನಾವು ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಅನ್ನೋರು ಕೂಡ ಯೋಚನೆನೇ ಮಾಡಬೇಡಿ. ಮನೆಯ ಯಾವ ಭಾಗದಲ್ಲಿ ಬೇಕಾದ್ರೂ, ಯಾವ ಜಾಗದಲ್ಲಿ ಬೇಕಾದ್ರೂ ನೀವು ಇಟ್ಟು ಪೂಜೆ ಮಾಡಬಹುದು. ಇನ್ನು ಪೂಜಾ ವಿಧಾನ ಕೂಡ ತುಂಬಾನೇ ಸರಳವಾದಂಥದ್ದು. ಇದು ಎಕ್ಕದ ಗಿಡದ ಬೇರಿನಿಂದ ಮಾಡಿರೋದ್ರಿಂದ ಈ ಒಂದು ಗಣಪತಿಗೆ ಅಭಿಷೇಕವನ್ನ ಮಾಡಬಾರ್ದು, ನೀರನ್ನು ಕೂಡ ತಾಕಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಒಂದು ಪ್ಲೇಟ್ ಮೇಲೆ ಕೆಂಪು ಬಟ್ಟೆಯನ್ನ ಹಾಸ್ಬೇಕು ಅಥವಾ ಅಕ್ಷತೆ ಅಥವಾ ಗರಿಕೆಯನ್ನ ಹಾಕಿ ಇಡಬಹುದು. ಕೆಂಪು ವಸ್ತ್ರವನ್ನ ಇಡೋದು ತುಂಬಾನೇ ಒಳ್ಳೇದು. ಅಥವಾ ತಾಮ್ರದ ಪ್ಲೇಟ್ ಮೇಲೆ ಇಟ್ಟರೆ ಇನ್ನೂ ಕೂಡ ಒಳ್ಳೇದೇನೆ. ಹಾಗಾಗಿ ಒಂದು ಪ್ಲೇಟ್ ಮೇಲೆ ಕೆಂಪು ವಸ್ತ್ರವನ್ನ ಹಾಕಿ ಅದ್ರ ಮೇಲೆ ಒಂದ್ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಗರಿಕೆಯನ್ನ ಹಾಕಿ ಅದ್ರ ಮೇಲೆ ಈ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ನೀವು ಕಳಸ ಅಥವಾ ಲಕ್ಷ್ಮಿ ಫೋಟೋ ಅಥವಾ ಲಕ್ಷ್ಮಿಯ ವಿಗ್ರಹ ಏನಿಟ್ಟಿರ್ತೀರಾ ಅದರ ಬಲಭಾಗದಲ್ಲಿ ಗಣಪತಿಯನ್ನ ಇಡಬೇಕು. ಮೊದಲು ಗಣಪತಿ, ಗಣಪತಿಯ ಎಡಭಾಗದಲ್ಲಿ ಲಕ್ಷ್ಮಿ ಬರಬೇಕು. ಈ ರೀತಿ ನೀವು ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಗಣಪತಿಯ ಜೊತೆಗೆ ಲಕ್ಷ್ಮಿಯ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಧನಾಭಿವೃದ್ಧಿ ಆಗುತ್ತೆ. ಯಾವುದೇ ರೀತಿಯ ನೆಗೆಟಿವಿಟಿ ಅನ್ನೋದು ಮನೆ ಕಡೆ ಸುಳಿಯೋದೇ ಇಲ್ಲ. ಅಷ್ಟು ಪ್ರಭಾವಶಾಲಿಯಾದಂಥ ಗಣಪತಿ ವಿಗ್ರಹ ಇದು.
ಅರ್ಕ ಗಣಪತಿಯ ಪೂಜೆಯನ್ನ ಮಾಡೋದ್ರಿಂದ ಎಲ್ಲಾ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಹಾಗಾಗಿ ಎಲ್ಲಾ ರೀತಿಯ ಕಷ್ಟಗಳಿಗೂ ಸಮಸ್ಯೆಗಳಿಗೂ ಈ ಒಂದು ಪೂಜೆನೇ ಸಾಕು. ಯಾವ ರೀತಿ ಪೂಜೆ ಮಾಡಬೇಕು ನೋಡಿ, ಯಾವುದೇ ಮಂಗಳವಾರ ನೀವು ಪೂಜೆನ ಪ್ರಾರಂಭ ಮಾಡಬಹುದು. ಈಗಾಗಲೇ ಹೊಸದಾಗಿ ಈ ವಿಗ್ರಹನ ತಗೊಂಡ್ ಬಂದಿದ್ದೀರಾ ಅಂದ್ರೆ ಯಾವುದೇ ಮಂಗಳವಾರ ನೀವು ಪೂಜೆನ ಪ್ರಾರಂಭ ಮಾಡಿ. ಒಂದು ಪ್ಲೇಟ್ ಮೇಲೆ ಕೆಂಪು ವಸ್ತ್ರನ ಹಾಕಿ, ಚಿಕ್ಕದಾಗಿ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ ಚಿಕ್ಕದಾಗಿರುವಂತ ಕೆಂಪು ವಸ್ತ್ರಗಳು ಸಿಗುತ್ತೆ, ಅದನ್ನ ಅದ್ರ ಮೇಲೆ ಹಾಕಿ ಅರಿಶಿಣ, ಕುಂಕುಮ, ಅಕ್ಷತೆ, ಗರಿಕೆಯನ್ನ ಇಟ್ಟು ಅದ್ರ ಮೇಲೆ ಗಣಪತಿಯನ್ನ ಇಡಬೇಕು. ಹೊಸದಾಗಿ ವಿಗ್ರಹ ತಂದು ಮೊದಲನೇ ಸಲ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೀರಾ ಅಂದ್ರೆ ಕಂಟಿನ್ಯೂಸ್ ಆಗಿ 21 ದಿನ ನೀವು ಪೂಜೆನ ಮಾಡ್ಲೇಬೇಕು. ಗಣಪತಿಗೆ ಗಂಧವನ್ನ ಹಚ್ಚಬೇಕು. ಗಂಧದ ಪುಡಿ ಕೂಡ ನಿಮ್ಗೆ ಗ್ರಂಥಿ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನ ನೀವು ತಂದಿಟ್ಕೋಬೇಕು. ಮೊದಲನೇ ದಿನ 2 ತುಪ್ಪದ ದೀಪಗಳನ್ನ ಹಚ್ಚಿ ಗಣಪತಿಯ ಪ್ರಾರ್ಥನೆಯನ್ನ ಮಾಡಿಕೊಂಡು ಪೂಜೆನ ಪ್ರಾರಂಭ ಮಾಡಿ. ಕೆಂಪು ಹೂಗಳು 21 ಗರಿಕೆಯನ್ನ ಇಟ್ಟು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ನೀರನ್ನ ತಾಕಿಸ್ಬೇಡಿ ಈ ಒಂದು ಗಣಪತಿಗೆ. ಮತ್ತೆ ನೈವೇದ್ಯಕ್ಕಾಗಿ ಕಡಲೆಕಾಳು ಉಸ್ಲಿ, ಲಡ್ಡು ಅಥವಾ ಕಲ್ ಸಕ್ಕರೆ ಅಂದ್ರೆ ಕೆಂಪು ಕಲ್ ಸಕ್ಕರೆ, ಜೇನುತುಪ್ಪ, ಬಾಳೆಹಣ್ಣು, ಹಾಲು ಏನ್ ಬೇಕಾದ್ರೂ ನೀವು ನೈವೇದ್ಯವನ್ನ ಇಡಬಹುದು. ಗಣಪತಿಯ ಸ್ತೋತ್ರಗಳನ್ನ ಹೇಳ್ತಾ ಗಣಪತಿಯ ಈ 21 ಹೆಸರನ್ನ ಹೇಳ್ತಾ ನೀವು ಗರಿಕೆಯಿಂದ ಅರ್ಚನೆ ಮಾಡ್ಕೊಳ್ಬೇಕು. ಈ ರೀತಿ 21 ದಿನ ನೀವು ಪೂಜೆ ಮಾಡ್ಬೇಕು. ತುಂಬಾನೇ ಒಳ್ಳೆ ಫಲಗಳು ಸಿಗುತ್ತೆ. ಅದ್ರ ಜೊತೆಗೆ ಗಣೇಶ ದ್ವಾದಶ ನಾಮ ಸ್ತೋತ್ರ ಇದನ್ನ ಬಿಡದೆ 21 ದಿನ ನೀವು ಹೇಳೋದ್ರಿಂದ ಎಂಥದ್ದೇ ಸಮಸ್ಯೆಗಳಿದ್ರು, ಯಾವುದೇ ಕಾರಣಕ್ಕೆ ನೀವು ಈ ಗಣಪತಿಯನ್ನು ತಗೊಂಡ್ ಬಂದು ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ಅದರ ಹೆಚ್ಚಿನ ಫಲನೇ ಸಿಗುತ್ತೆ. ನೋಡಿ, ಗಣಪತಿಯ 21 ಹೆಸರು ಈ ರೀತಿ ಇರುತ್ತೆ. ಇದನ್ನ ನಾನು ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೀನಿ. ನೀವು ಬರ್ದಿಟ್ಕೊಂಡು ಪೂಜೆ ಮಾಡೋ ದಿನ ನೀವು ಹೇಳ್ಕೋಬೇಕು. ಗಜಾಸ್ಯ, ವಿಘ್ನರಾಜ, ಲಂಬೋದರ, ಶಿವಾತ್ಮಜ, ವಕ್ರತುಂಡ, ಶೂರ್ಪಕರ್ಣ, ಕುಬ್ಜ, ವಿನಾಯಕ, ವಿಘ್ನನಾಶ, ವಿಕಟ, ವಾಮನ, ಸರ್ವದೈವತ, ಸರ್ವಾತಿನಾಶ, ಭಗವಾನ್, ವಿಘ್ನಹರ್ತ, ಧೂಮ್ರಕ, ಸರ್ವದೇವಾಧಿದೇವ, ಏಕದಂತ, ಬಾಲಚಂದ್ರ, ದಣೇಶ್ವರ, ಗಣಪತಿ. ಪ್ರತಿದಿನ ಒಂದು ಸಲ ಹೇಳ್ಬೇಕು. ನೀವು ಒಂದೊಂದು ಹೆಸರು ಹೇಳುವಾಗ್ಲೂ ಒಂದೊಂದು ಗರಿಕೆಯನ್ನ ಗಣಪತಿ ಹತ್ರ ಇಡಬೇಕು. ಇದೇ ರೀತಿ 21 ದಿನ ನೀವು ಪೂಜೆ ಮಾಡ್ಬೇಕು. ಗರಿಕೆಯಿಂದ ಪೂಜೆ ಮಾಡಿ ಆದ ನಂತರ ಗಣಪತಿಯ ದ್ವಾದಶ ನಾಮ ಸ್ತೋತ್ರವನ್ನ ಹೇಳ್ಕೋಬೇಕು. ಅದು ಕೂಡ ತುಂಬಾನೇ ಸುಲಭವಾಗಿ ಉಚ್ಚಾರಣೆ ಮಾಡಬಹುದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ಬರೆದಿಟ್ಕೊಳ್ಳಿ. ಈ ರೀತಿ 21 ದಿನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಒಳ್ಳೆ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಎಲ್ಲಾ ರೀತಿಯ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಇದೇ ರೀತಿನೇ ಪೂಜೆ ಮಾಡಬೇಕು. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಂದ್ರೆ 4:30 ಬೆಳಗ್ಗೆ 8 ಗಂಟೆ ಒಳಗಾಗಿ ಪೂಜೆ ಮಾಡ್ಕೊಳ್ಳಿ. ಇನ್ನು ಸಂಜೆ 5:30 7 ಗಂಟೆ ಒಳಗಾಗಿ ನೀವು ಪೂಜೆನ ಮಾಡ್ಕೋಬಹುದು.
ಪೂಜೆಗೆ ಪ್ರತಿದಿನ 2 ತುಪ್ಪದ ದೀಪ ಹಚ್ಚಲೇಬೇಕು. ಗರಿಕೆ ಮತ್ತೆ ಕೆಂಪು ಹೂಗಳನ್ನ ಪ್ರತಿದಿನ ನೀವು ಪೂಜೆಗೆ ಇಡಬೇಕು. ಅಂದ್ರೆ ಪ್ರತಿದಿನ ನೀವು ಗಣಪತಿಗೆ ಹೂವು ಮತ್ತು ಗರಿಕೆಯನ್ನ ಹೊಸದಾಗಿ ಇಡ್ಲೇಬೇಕು. ಈ ರೀತಿ ಪೂಜೆನ ಮಾಡ್ಕೊಳ್ಳಿ. ಒಂದು ಸಲ ಇಟ್ಟ ಮೇಲೆ 21 ದಿನದವರೆಗೂ ಕದಲಿಸೋದಿಕ್ಕೆ ಹೋಗ್ಬೇಡಿ. ಅದಾದ ನಂತರ ನೀವು ಎಲ್ಲನೂ ಕೂಡ ವಿಸರ್ಜನೆ ಮಾಡಿ ಗಣಪತಿ ವಿಗ್ರಹನ ಒದ್ದೆ ಬಟ್ಟೆಯಿಂದ ಒರೆಸಿದ್ರೆ ಸಾಕು, ನೀರಿಂದ ತೊಳೆಯೋದೇನು ಬೇಡ. ನೀವು ಯಾವಾಗೆಲ್ಲ ಪೂಜಾ ಸಾಮಗ್ರಿಗಳನ್ನ ತೊಳಿತೀರೋ, ವಿಗ್ರಹಗಳನ್ನ ತೊಳಿತೀರೋ ಆಗ ಈ ವಿಗ್ರಹನ ಕೂಡ ತೊಳಿಬಹುದು. ನೀರಿನಲ್ಲಿ ಜಾಸ್ತಿ ಹೊತ್ತು ನೆನೆಸಬಾರ್ದು. ತಕ್ಷಣನೇ ತೊಳೆದು ಒಣಗಿದ ಬಟ್ಟೆನಲ್ಲಿ ಒರೆಸ್ಬಿಡ್ಬೇಕು. ಅಥವಾ ಬರೀ ಒದ್ದೆ ಬಟ್ಟೆಯಿಂದ ಮಾತ್ರ ಒರೆಸ್ಕೊಂಡ್ರು ಕೂಡ ಸಾಕು. ಇದು ಎಕ್ಕದ ಗಿಡದ ಬೇರಿನಿಂದ ಮಾಡಿರೋದ್ರಿಂದ ಜಾಸ್ತಿ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತೆ ಯಾವುದೇ ರೀತಿ ಪಾಲಿಶ್ ಮಾಡಿರೋದಿಲ್ಲ. ಆ ಬೇರನ್ನು ಕೂಡ ಜಾಸ್ತಿ ಒಣಗಿಸಿರೋದಿಲ್ಲ, ಅವರು ನೆರಳಲ್ಲೇ ಒಣಗಿಸಿರ್ತಾರೆ. ಆ ಕಾರಣದಿಂದ ವಿಗ್ರಹಕ್ಕೆ ಹೆಚ್ಚಿಗೆ ನೀರು ಬೀಳಬಾರ್ದು. ತೊಳೆದ ತಕ್ಷಣ ಒಣಗಿದ ಬಟ್ಟೆಯಿಂದ ಒರೆಸಿಟ್ಬಿಡಿ. ಬರೀ ಗಂಧ ಮಾತ್ರ ಹಚ್ಚಿದ್ರೆ ಸಾಕು. ಈ ಮಾಹಿತಿ ನಿಮಗೆ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?